ಹಾಯ್ ಹೇಳು, ಏನು ಮಾಡ್ತಾ ಇದ್ದೀರಾ?
ಹಾಯ್. ಎಟ್ಟಿ.
ರೊಟ್ಟಿ ಮಾಡಕ್ಕೆ ಅಮ್ಮಗೆ ಹೆಲ್ಪ್ ಮಾಡ್ತಾ ಇದ್ದೀರಾ?
ಹೌದು.
ಗುಡ್ ಗರ್ಲ್ ಯುಕ್ತ. ಇಷ್ಟೆಲ್ಲ ಮಾಡಿದ್ದಿಲ್ಲಿ ಇವಳಷ್ಟು ಅವಳೇ ಮಾಡಿದ್ದಾಳೆ ನಿಜವಾಗ್ಲು. ಸೊ ಈ ಕಡೆ ಬಂದ ಹ್ಞೂ but she's a good girl ಅಲ್ದಾನೆ?
ಜಾಮೂನ್ ಜಾಮೂನ್ ಥರ ಮಾಡಿದ್ದಾಳೆ.
ಅಮ್ಮಗೆ ಹೆಲ್ಪ್ ಮಾಡ್ತು, ಕೈ ಕೊಡು.
ಅದಕ್ಕೆ ರೊಟ್ಟಿ ಮಾಡೋದು ಇಷ್ಟ.
ಗುಡ್ ಗರ್ಲ್. ನಿಂಗೆ ರೊಟ್ಟಿ ಮಾಡೋದ್ರೆ ಇಷ್ಟನ ಪುಟ್ಟ?
ಹೌದು.
ಜಾನ್ ವಾಣಿಷ್ಟ್ ಅವರು ಗ್ರೇವಿಯನ್ನು ರೆಡಿ ಮಾಡ್ತಾ ಇದ್ದಾರೆ, ನೋಡ್ಬೋದು. ಗ್ರೇವಿ ರೆಡಿ ಆಗಿದೆ. ಇವತ್ತು ರೊಟ್ಟಿ ಅಂತೆ, ಮಸಾಲ ಬೇಯಿಸಿ ಹಾಕ್ತಾರಂತೆ ಈಗ.
ಮಸಾಲ ಬೇಯಿಸಿ ಹಾಕ್ತಾ ಇದ್ದೀನಿ.
ಹೇಳಿಕೆ ಏನು?
ಹೇಳಲಿಕ್ಕೆ ಅಂತ ಇಲ್ಲ, ಹನ್ನೊಂದು ಗಂಟೆಗೆ ಆಗ್ಬೋದು ಬ್ರೇಕ್ಫಾಸ್ಟ್ ಅಂತ. ಈಗ ಹತ್ತು ಗಂಟೆ ಆಗಿದೆ.
ಇವತ್ತು ಮತ್ತೆ ಮಧ್ಯಾಹ್ನ ಊಟ ಗೀಟ ಏನೂ ಇಲ್ಲ ಇವತ್ತು ನಮಗೆ, ಉಪವಾಸ ಸತ್ಯಾಗ್ರಹ.
ಹಾಂ ಹಾಂ ಹ್ಞೂ
ಸೊ ಗ್ರೇವಿ ಅಂದರೆ
ಎಂಥದ್ದು ಬ್ರಂಚ್ ಇವತ್ತು, ಲಂಚ್ ಕಮ್ ಇದು ಎಂತ ಹೇಳೋ ಬ್ರೇಕ್ಫಾಸ್ಟ್ ಬ್ರಂಚ್.
ದೊಡ್ಡ ಆಗ್ತಿದ್ದ ರೊಟ್ಟಿ ಟ್ರೈ ಮಾಡು, ಆಗ್ತಾ ನೋಡೋಣ.
ಹೌದು.
ಅದಾ ಗುಡ್ ಗರ್ಲ್, ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದೆ ಇವತ್ತು ನೀನು.
ಹಾಂ. ಸಣ್ಣ ದಡ್ಡಾತು ಇವರು.
ಹಾಂ, ಶವದಲ್ಲಿ ಸಣ್ಣ ದೊಡ್ಡ ಆಯ್ತು. ನೈಸ್,
ಚಲೋ ಅಜ್ಜ.
ನೀಟಾಯಿತು, ಸಿಂಪಲ್ ಆಗಿ ಕರೆಕ್ಟ್ ಆಯಿತು.
ಹ್ಞೂ ಸ್ವೀಟ್ ಅಜ್ಜ.
ಇಲ್ಲ ಅದಾಯಿತು, ಸರಿ, ಎಂತ ಪ್ರಾಬ್ಲಮ್ ಇಲ್ಲ, ಚಲೋ ಆಯ್ತು. ಹ್ಞೂ
ಫೈನಲಿ ಹತ್ತುವರೆ ಆಯಿತು. ಇವಾಗ ತಿಂಡಿ ತಿನ್ನೋ ಕುತ್ಕೊಂಡಿದ್ದೀನಿ ನೋಡಿ. ಬೇಬಿದು ಒರೆಯೋದೇ ಕೆಲಸ ಅಲ್ದಾನೆ.
ಹ್ಞೂ.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಹಳ್ಳಿಗೆ ಹೊರಟಿದ್ದೀವಿ. ಇವಾಗ ಮಧ್ಯಾಹ್ನ ಆಗಿದೆ. ಹೋಗಿ ಊಟ ಮಾಡಿಕೊಂಡು ನೆಕ್ಸ್ಟ್ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ. ಸುಮಾರು ತಿಂಗಳಕ್ಕೊಂದ್ಸಲ ನಾವು ಹಳ್ಳಿಗೆ ಹೋಗ್ತೀವಿ. ಈ ಸಲನೇ ಸ್ವಲ್ಪ ಜಾಸ್ತಿನೇ ಆಗಿತ್ತು, ಒಂದೂವರೆ ತಿಂಗಳ ಆಗಿರ್ಬೋದು ಮೋಸ್ಟ್ಲಿ. ಆಗ ಯುಕ್ತ ಎಲ್ ಕೆ ಜಿ ಆಗಿರೋದ್ರಿಂದ ರೆಗ್ಯುಲರ್ ಆಗಿ ಸ್ಕೂಲಿಗೆ ಕಳಿಸ್ತೀವಲ್ಲ, ಸೊ ಹೋಗೋಕ್ಕಾಗಲ್ಲ, ರಜೆ ಇದ್ದಾಗ ಹೋಗಬೇಕು ಅಷ್ಟೇ. ಸಿರ್ಸಿಯಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಬಂದ ತಕ್ಷಣ ಇಲ್ಲಿ ಕಂಚಿಕೈ ಅಂತ ಇದು. ಇಲ್ಲಿ ಭೀಮನವರೆ ಗುಡ್ಡ, ಉಂಚಳ್ಳಿ ಫಾಲ್ಸ್ ಎಲ್ಲ ಹತ್ತಿರ ಆಗುತ್ತೆ. ಇಲ್ಲಿಂದ ನೋಡಿ ವಾತಾವರಣನೇ ಫುಲ್ ಚೇಂಜ್ ಅನಿಸುತ್ತೆ. ಸಿರ್ಸಿಯಲ್ಲಿ ಫುಲ್ಲು ಹೊಳವಿತ್ತು, ಅಂದರೆ ಮಳೆನೇ ಇರಲಿಲ್ಲ, ವಾತಾವರಣ ಕೂಡ ಕ್ಲಿಯರ್ ಆಗಿತ್ತು. ಈಗ ಸಡನ್ನಾಗಿ ನೋಡಿ ಯಾವ ಥರ ಫಾಗಿ ಮಾರ್ನಿಂಗ್ ಥರ ಅನಿಸ್ತಾ ಇದೆ. ಬಟ್ ಸಮಯ ಈಗ ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆ. ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ.
ನೀಲ್ಕುಂದ ಹತ್ರ ಬಂದಂಗೆ ಮಳೆ ಕೂಡ ಸ್ಟಾರ್ಟ್ ಆಯ್ತು ನೋಡಿ ಇಲ್ಲಿ. ಎಷ್ಟು ವಿಚಿತ್ರ ಅಲ್ವಾ, ಫುಲ್ಲು ಹೊಳುವು ಅಲ್ಲಲ್ಲವ.
ಫುಲ್ ಕಂಚಿಕಾಯಿಂದ ಫುಲ್ ವಾತಾವರಣನೇ change.
ಹಾ
ಇಲ್ಲ ಮನೆ.
Bus stand bus stand bus stop.
ಆಯ್ತಾ, ಇಲ್ಲಂತೂ ಫುಲ್ ಕಸ್ಲೆ ಇದೆ. ಈ ಮಳೆಯಲ್ಲಿ ಮದ್ದು ಹೊಡಿತಾ ಇದೆಯಾ?
ಮಳೆ ಮದ್ದು
ಹೇಳೆ.
ಹೋಗಿ ಬಂದೇಳೆ.
ಹೇಳು.
ಓಕೆ ಓಕೆ ಯುಕ್ತ ಬಾ, ಊಟ ಮಾಡೋಣ. ಮಳೆ ಮಳೆ ಮಳೆ. ಓಕೆ, ಇವಾಗ ಊಟ ಮಾಡಬೇಕು. ಜಸ್ಟ್ ಬಂದ್ವಿ, ಬಂದು ಫ್ರೆಶ್ ಅಪ್ ಆಗಾಗಿತ್ತು. ಈಗ ಊಟ ಮಾಡಬೇಕು. ಬನ್ನಿ ಊಟ ಮಾಡೋಣ. ಶಂಭೋ ಮಾಡು ಯುಕ್ತ.
ಹಿಂಗ ಹಿಂಗೆ ಕಟ್ ನೋಡ್ದು.
ನನಗೆ ಸಾಂಬಾರಲ್ಲ ತೋಡ ಸಾಂಬಾರು ನಿಮಿಷ ಅದು
ಕಟ್ನೆ ಹಾಕಿಲ್ಲ ಎಂತ ಜ. ಹ್ಞೂ ಹ್ಞೂ ಅದಕ್ಕೊಂಚೂರು ಹಾಕು.
ಮಗ ಹಾಕಲ ಕಟ್ನೆಯ.
ಹ್ಞೂ ಚಲೋ ಕಟ್ನೆ ರುಚಿ ಇದ್ದ ಇಲ್ಲ. ಅಮ್ಮ ಬಿಸಿ ಬಿಸಿ ಕಟ್ನೆ ಮತ್ತು ಸಾಂಬಾರೆಲ್ಲ ಮಾಡಿದ್ರು, ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ನಂತರ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದ್ದಾಯಿತು. ಆಮೇಲೆ ಟೀ ಟೈಮು, ಟೀ ಕುಡಿತಾ ಇದ್ದೀವಿ.
ದಿನ ಅದ್ರದ್ದು ಆಸೆ.
ಕೊಳ್ತಿದ್ ವಾಸನೆ.
ಅಯ್ಯ ಬಾ.
ಅಲ್ಲಿ ಮೇಲೆ ಖಾಲಿ ಇಡ ಜಾರ್ತು.
ಹೆದರಿಕೆ ಹೆದರ್ಪುಕ್ಕಂಗೆ. ಆಮೇಲೆ ಟೀ ಎಲ್ಲ ಕುಡ್ದಿದ್ದಾದ್ಮೇಲೆ ಒಂದು ರೌಂಡ್ ತೋಟಕ್ಕೆ ಬರೋಣ ಅಂತ ಬಂದ್ವಿ. ತೋಟದಲ್ಲಿ ಹಳ್ಳ ಇದೆಯಲ್ಲ, ಅಲ್ಲೆಲ್ಲ ಸುಮ್ಮನೆ ನೀರು ಬಂದಿರುತ್ತೆ, ಚೆನ್ನಾಗಿರುತ್ತೆ ಅಂತ ಬಂದ್ವಿ. ಹೇಳ್ದೆ ಕಾಣ್ತಾ ನೋಡು, ಅಪ್ಪನ ಕಾಲ ಹತ್ರ ಚೂರು ಕಾಣ್ತಾ
ಇಲ್ಲ.
ನೋಡು
ಇಲ್ಲ.
ನೋಡು.
ಇಲ್ಲ, ಕಾಣ್ತಿಲ್ಲ.
ಇಲ್ಲೊಂದು ಹಾವಿದೆ ನೋಡಿ, ಕಂಚಪ್ರೆ.
ಫೋಟೋ ಹಾಕು,
ಝೂಮ್ ಮಾಡಿ ತೋರಿಸ್ತೀನಿ ನಿಮಗೆ.
ಝೂಮ್ ಮಾಡ.
ಹಾಗೆ ಇದು ನೋಡಿ ನಮ್ಮ ಮಳೆಗಾಲದ ಅತಿಥಿ. ನಮ್ಮ ಮಲೆನಾಡಲ್ಲಿ ಕಾಮನ್ ಆಗಿ ಕಪ್ಪೆ, ಹಾವು ಇದೆಲ್ಲ ಮನೆ ಹತ್ರನೇ ಬರುತ್ತೆ. ಹಾಗೆ ತೋಟದಲ್ಲಿ ಸಾಕಷ್ಟು ಸಿಗುತ್ತೆ.
ನೀರು ಆಡ್ತಾ ಇದ್ದೀನಿ. ಯುಕ್ತ ಮೇಲ್ಗಡೆ ಇದ್ದಾಳೆ, ಇಲ್ಲಿ ನೋಡಿ. ಯುಕ್ತ ಬಾರೆ, ಬಾರಮ್ಮ ಯುಕ್ತ ಬಾ.
ಅವರು ಅಲ್ಲಿ ನೋಡಿ ಫೋಟೋ ಹೊಡಿತಾ ಇದ್ದಾರೆ ಹಾವಿಂದು ಕುತ್ಕೊಂಡು. ಇಲ್ಲಿ ಬಾ, ಎಂತ ವಾಸನೆ ಅಂತ ಬಾ. ಅದು ಹೂ ಮಣ್ಣೆಲ್ಲ ಕೊಳತಿರ್ತಲ್ಲ, ಅದ್ರ ವಾಸನೆ. ಇಲ್ಲಿ ಬಾ, ಈ ಕಡೆ ಬಾ, ಆಮೇಲೆ ಬಾ ತೋರಿಸಿ. ಏಲಕ್ಕಿ ಹೂವೆಲ್ಲ ತೋರಿಸ್ತಿ ಬಾ. ಏಲಕ್ಕಿ ತೋರ್ಸವ ನಿಂಗೆ?
ಹೌದು.
ಏಲಕ್ಕಿ ಎಲ್ಲಿದ್ದು ಹುಡ್ಕವ ನೀನು? ಎಲ್ಲಿದ್ದು? ಎಸ್ ನೋಡಿ, ಇದು ಕಾಯಿ, ಕಾಯಿ ಏಲಕ್ಕಿ. ಇದು ಹೂವು. ಈ ಹೂವಿಂದ ಕಾಯಿ ಆಗ್ತು ಮಗ ಏಲಕ್ಕಿ. ಗೊತ್ತಿದೆ ನಿಂಗೆ?
ಅಡಿಕೆ ತೋಟಕ್ಕೆಲ್ಲ ಮದ್ದು ಹೊಡಿಬೇಕಾಗತ್ತೆ. ಒಂದು ರೌಂಡ್ ಮುಗ್ದಿದೆ, ಇವಾಗ ಸೆಕೆಂಡ್ ಟೈಮ್ ಹೊಡೆಯೋ ಟೈಮ್ ಬಂದಿದೆ. ನಮ್ಮ ಕಡೆ ಜಾಸ್ತಿ ಮಳೆ ಅಲ್ವಾ, ಸೊ ಅಡಿಕೆ ಎಲ್ಲ ಕೊಳೆ ಬಂದ್ಬಿಡುತ್ತೆ ಅಡಿಕೆ ಗಿಡಕ್ಕೆಲ್ಲ. ಸೊ ಆಗಾಗ ಔಷಧಿ ಸಿಂಪಡಣೆಲ್ಲ ಮಾಡಬೇಕಾಗತ್ತೆ. ಇಲ್ಲಿ ನಾನು ಏಲಕ್ಕಿನೆಲ್ಲ ಕೊಯ್ದು ಯುಕ್ತಳಿಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇರುತ್ತೆ ಅಂತ.
ಹ್ಞೂ ಓಪನ್ ಮಾಡ್ರೆ ಎಳೆ ಏತು ನೋಡು ಕಾಣ್ತಾ? ಇದು ತಿಂಬಲ್ ಬತ್ತು, ತಿನ್ನು ತಿನ್ನು.
ಹಾ, ಈಗ ಮತ್ತೊಂದು ಬಂತು ಬಂತು. ಹಿಡ್ಕ ಹಿಡ್ಕ, ಎಲ್ಲ ಬಂತು, ಎಲ್ಲ ಎಲ್ಲ.
ಹ್ಞೂ
ಕೇಳಿಸ್ಕೊಂಡು ತೋಳೆ.
ಅದಲ್ಲೇ
ಒಂದು ರೌಂಡು ತೋಟ ಎಲ್ಲ ಸುತ್ತಾಡಿ ಇವಾಗ ಹೊರಟ್ವಿ. ಕೃಷ್ಣ ಕೂಡ ಬಂದ ಅಷ್ಟೊತ್ತಿಗೆ, ಅವ್ನು ಪೇಟೆಗೆ ಹೋಗಿದ್ದ.
ಎಷ್ಟು ದೂರ ಆಗಿದೆ ಸವಾರಿ ಟ್ರಿಪ್ಪು? ಸರಿ ಸರ್. ಹೌದಾ?
ಟ್ರೆಕ್ಕಿಂಗಿಗೆ ಹೋಗಿದ್ಯೇನೋ ಮಾಡಿದೆ. ಹೌದಾ?
ಗ್ರೀನ್ರಿ ಎಲ್ಲ ಎಷ್ಟು ಸಖತ್ತಾಗಿ ಕಾಣಿಸ್ತದೆ ನೋಡಿದ್ರಲ್ಲ. ಇವಾಗ ನಾವು ಹರಟೆ ಹೊಡಿತಾ ಕೂತ್ಕೊಂಡಿದ್ದೀವಿ. ಕೃಷ್ಣ ಅವರ ಅಪ್ಪ ಎಲ್ಲ ಬಂದಿದ್ರು, ಹರಟೆ ಹೊಡಿತಾ ಇದ್ದೀವಿ.
ಏ ಸರಳಕ್ಕೆ ಬಂದಿರೋದು.
ಹಾ ಸರಿ ಇಡು, ಸರಿಯಾ.
ದೀಪಕ್ ಅವರು ಸಂಜೆ ಮನೆಗೆ ಹೊರಟರು. ಇವಾಗ ದೋಸೆ ತಿನ್ಕೊಂಡು ಹೋಗ್ತಾ ಇದ್ದಾರೆ. ಬಿಸಿ ಬಿಸಿಯಾಗಿ ಯಾರು ಕೊಡ್ತಿದ್ದಾರೆ ಅಮ್ಮ. ಹೊರಗಡೆ ಮಳೆ ಹೋಯ್ತದೆ ಫುಲ್ಲು. ನಾನು ಇಲ್ಲಿ ಬೆಂಕಿ ಕಾಯಿಸ್ತಾ ಕೂತ್ಕೊಂಡಿದ್ದೀನಿ. ನಂತರ ದೀಪಕ್ ಅವರು ಕೂಡ ಹೊರಟರು. ಯುಕ್ತ ತಾನು ಕೂಡ ಹೋಗ್ತೀನಿ ಅಂತ ಹಠ ಮಾಡಿದ್ಲು. ಹಾಗೆ ಸ್ವಲ್ಪ ದೂರ ಹೋಗಿ ಕೂಡ ಬಂದ್ಲು. ಅವಳಿಗೆ ಇವಾಗ ಅಪ್ಪನ ಬಿಟ್ಟಿರೋಲ್ಲ ಅಂತ ಹೇಳೋಕೆ ಸ್ಟಾರ್ಟ್ ಮಾಡಿದ್ದಾಳೆ. ನಂತರ ಹೇಗೋ ಕನ್ವಿನ್ಸ್ ಮಾಡಿ ಉಳಿಸ್ಕೊಂಡಿದ್ದಾಯಿತು. ಇವಾಗ ನನಗೆ ಬೆಂಕಿ ಕಾಯಿಸೋದು, ಅಪ್ಪ ಅಮ್ಮೆಲ್ಲ ಟಿ ವಿ ನೋಡ್ತಾ ಇದ್ದಾರೆ. ನನಗೆ ಇಲ್ಲಿ ಬಂದರೆ ಫೇವ್ರೆಟ್ ಕೆಲಸ ಅಂದರೆ ಬೆಂಕಿ ಕಾಯಿಸೋದು. ಹೊಡ್ಸ್ಲು ಬೆಂಕಿ ಕಾಯಿಸೋಕ್ಕೆ ಚೆನ್ನಾಗಾಗತ್ತೆ. ಇದಾಗಿತ್ತು ಇವತ್ತಿನ ದಿನ. ನಿಮಗೆಲ್ಲ ಇವತ್ತಿನ ಈ ಹಳ್ಳಿಯ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.